ವೆಲ್ಕಮ್ ಟು ಖಂಡಿ ಚಾನಲ್ ಜಂ ಖಂಡಿ ಚಾನಲ್ ವೀಕ್ಷಕರಿಗೆ ಸುಸ್ವಾಗತ ಬಂದಿರುವಂತಹ ತಪಸ್ಸಿನ ಶಕ್ತಿಯನ್ನು ದಾರ ಎರೆಯುತ್ತೇನೆ ಹೀಗೆ ಪ್ರತಿಜ್ಞೆ ಮಾಡಿ ಬಂದವನಿದ್ದೇನೆ ಸಂತೋಷ ಆಯಿತು ಹರಿಶ್ಚಂದ್ರ ನನಗೋ ನನ್ನಂಥವರಿಗೋ ನೀನು ಸತ್ಯ ಸತ್ಯವ್ರತಸ್ವ ಎನ್ನುವುದು ಗೊತ್ತು ಲೋಕದಲ್ಲಿ ಅದೆಷ್ಟು ಜನರಿಗೆ ಗೊತ್ತು ಅದನ್ನು ಪ್ರಚುರಪಡಿಸಬೇಕು ಎಂಬ ಕಾರಣಕ್ಕಾಗಿಯೇ ನಾನು ಮುಂದಾದದ್ದು ಲೋಕದಲ್ಲಿ ಯಾವ ಆತನಲ್ಲಿ ಎಲ್ಲವನ್ನೂ ಇರುತ್ತದೋ ಅಂಥವ ಆಡಿದ ಮಾತನ್ನು ಉಳಿಸಿಕೊಳ್ಳುವುದು ಕಷ್ಟ ಸಾಧ್ಯವೇನೂ ಅಲ್ಲ ಏನು ಇಲ್ಲದೇ ಇರುವಾಗ ಸತ್ಯವನ್ನು ವ್ರತವನ್ನಾಗಿ ಆಚರಿಸಿ ಆಡಿದ ಮಾತನ್ನು ಉಳಿಸಿಕೊಳ್ಳುವಲ್ಲಿ ನೀನು ಮುಂದಾದೆ ಇದು ಸತ್ಯವ್ರತ ಹಾಗಾಗಿ ಪರೀಕ್ಷೆಗೆ ಹೊರಟ ನಾನು ನಿನ್ನಲ್ಲಿರುವಂತಹ ಸಂಪತ್ತು ಅಷ್ಟೇತ್ತರದ ಧನದ ರಾಶಿಯನ್ನು ಮೊದಲು ನನ್ನದಾಗಿಸಿಕೊಂಡೆ ಧನಕಲಕಾದಿಗಳನ್ನು ದೇಶ ಕೋಶ ಒಕ್ಕದ ಬಂಡವಾಳಾದಿಗಳನ್ನು ನಾನು ಸೆರೆದುಕೊಂಡು ನೀನು ನಿರ್ಗತಿಕದಂತೆ ಹೊರಡುವ ಸ್ಥಿತಿಯನ್ನು ನಾನು ನಿರ್ಮಾಣ ಮಾಡಿದೆ ಅಂತಹ ಪರಿಸ್ಥಿತಿಯಲ್ಲಿಯೂ ನೀನು ಸತ್ಯವನ್ನು ಬಿಡಲಿಲ್ಲ ಹರಿಶ್ಚಂದ್ರ ಬೇಕು ನನ್ನ ಹರಿಶ್ಚಂದ್ರನಿಗೆ ಇದು ಒಳ್ಳೇ ಸತ್ಯ ವ್ರತಸ್ಥ ಎನ್ನಾದರೂ ಆಗಲಿಲ್ಲ ಪ್ರತ್ಯಕ್ಷವಾಗಿರುವಂತಹ ಪರಮೇಶ್ವರ ಆಡಿದ ಒಂದೊಂದು ಮಾತು ಪ್ರತಿಪಾದಿಸುತ್ತೀನಿ ಎಷ್ಟ ವ್ರತವನ್ನು ಪುಣ್ಯವನ್ನು ಆಚರಿಸಿದ ಫಲ ಈಗ ನಿನ್ನ ಕೈ ಸೇರಿತು ಮಗು ಸತ್ಯ ದರ್ಶನ ಕೆಂಡತಿ ಎನ್ನುವಂತಹ ಮೋಹ ಮಗ ಎನ್ನುವಂತಹ ಮೋಹ ಹೀಗೆ ಒಂದೊಂದೇ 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 ಕೊಂಡಿಯನ್ನು ಕಳಚಿ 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 ನಿನ್ನನ್ನು ನೀನು ಮಾರಾಟ ಮಾಡಿಕೊಳ್ಳುವ ಸ್ಥಿತಿಯಲ್ಲಿಯೂ ಸತ್ಯವನ್ನು ರಸವನ್ನಾಗಿಸಿದೆ ಹೆಂಡತಿಯ ತಲೆಯನ್ನು ಕಡಿಯುವ ಪರಿಸ್ಥಿತಿ ಬಂದಾಗಲೂ ನೀನು ಅಚಲವಾಗಿ ನಿತ್ಯೆ ಸಹ ಖಾಸ್ ಹರಿಶ್ಚಂದ್ರ ಈಗ ನಿನಗಾಗಿರುವುದು ಸತ್ಯದ ದರ್ಶನ ಸತ್ಯಂ ಶಿವಂ ಸುಂದರಂ ಸತ್ಯವನ್ನು ವ್ರತವನ್ನಾಗಿ ಆಚರಿಸಿದವನಿಗೆ ಏನು ಎಂದು ಕೇಳುವ ಪ್ರಶ್ನೆಗೆ ಉತ್ತರ ಶಿವನ ಸಾಕ್ಷಾತ್ಕಾರ ಶಿವನ ಸಾಕ್ಷಾತ್ಕಾರ ಹುಟ್ಟಿದ ವ್ಯಕ್ತಿಗೆ ಅದಕ್ಕಿಂತಲೂ ಹೆಚ್ಚಿನದ್ದು ಬೇರೆ ಇದೆ ಹಾಗಾಗಿ ನಿನ್ನ ಸತ್ಯ ವ್ರತಕ್ಕೆ ನಾವೆಲ್ಲರೂ ಮೆಚ್ಚಿದ್ದೇವೆ ಇಲ್ಲಿಯ ತನಕ ನಾನು ಆಚರಿಸಿಕೊಂಡು ಬಂದಿರುವಂತಹ ತಮಶಕ್ತಿ ಐವತ್ತು ಸಾವಿರ ವರ್ಷಗಳ ಕಾಲ ತಪಸ್ಸನ್ನು ಆಚರಿಸಿದ ನಾನು ಇಪ್ಪತ್ತೈದು ಸಾವಿರ ವರ್ಷ ಆಚರಿಸಿದ ತಪಸ್ಸಿನ ಫಲವನ್ನು ಸಂತೋಷದಿಂದ ನೋಡಿದ್ದಾರೆ ಇದು ನನ್ನ ಹರಿಶ್ಚಂದ್ರನಿಗೆ ಬೇಕು ನಾನು ನನ್ನಂಥವರ ತಪಸ್ಸನ್ನ ಆಚರಿಸಿದರೂ ಅದರ ಫಲದ ಪ್ರಯೋಜನ ನಿಮ್ಮಂಥವರಿಗೆ ಸಿಗಬೇಕು ನಷ್ಟ ಆಯಿತು ಎಂಬ ಚಿಂತೆ ನಮಗೇನು ಇಲ್ಲ ಲೋಕದಲ್ಲಿ ಮತ್ತೆ ಆಚರಿಸುತ್ತೇನೆ ಆತ್ಮವಿಶ್ವಾಸ ಯಾವನಲ್ಲಿ ಇರುತ್ತದೆಯೋ ಅವನು ವ್ಯಸುವುದಕ್ಕೆ ಹಿಂದೆ ಮುಂದೆ ನೋಡುವುದಿಲ್ಲ ನನ್ನ ತಪಶಕ್ತಿಯನ್ನು ಕೊಟ್ಟೆ ಇನ್ನು ದೇಶ ಕೋಶಾಲಿಗಳು ಮಗು ನನಗೆ ಅದು ಒಂದು ಕಾಲದಲ್ಲಿ ರಾಜ ದಂಡವನ್ನು ಹಿಡಿದು ರಾಜನಾಗಿ ಕಂಗೊಳಿಸಿದವ ನಾನು ಯಾವುದು ಬೇಡ ಬೇಡವನ್ನು ಬಿಟ್ಟಿದ್ದೇನೋ ಅದನ್ನು ನಾನು ಪುನಃ ಪಡೆದೇನೋ ಅಂದರೆ ದಿಕ್ಬಲಂ ಕ್ಷತ್ರಿಯ ಬಲಂ ಬಲಂ ಎಂದು ಬ್ರಹ್ಮೇಡನ್ನು ಆರ್ಜಿಸುವುದಕ್ಕೆ ಹೊರಟಿದ್ದೇನೆ ಆರ್ಜಿಸಿದ್ದೇನೆ ಬೇಡ ಎಂದು ಅದನ್ನು ಬಿಟ್ಟ ನಾನು ಬೇಕು ಎಂದು ಪಡೆದದ್ದಲ್ಲ ನಿನಗೀಗ ಬೇಡ ಎಂದು ಪಡೆದದ್ದು ಆದ್ದರಿಂದ ನೀನು ನನಗೆ ಕೊಟ್ಟಿರುವಂತಹ ದೇಶಕೋಶ ಬಕ್ಕಸ ಭಂಡಾರಾದಿಗಳನ್ನು ಪ್ರಸಾದ ರೂಪದಲ್ಲಿ ನಿನಗೆ ನೀಡುತ್ತಿದ್ದೇನೆ ನನ್ನಿಂದ ಕೂಡ ಕೊಟ್ಟಂತಹ ದೇಶಕೋಶಾದಿಗಳನ್ನೆಲ್ಲ ಪಡೆದು ಈ ಚಂದ್ರಮತಿ ಈ ಸಾತ್ವಿ ಶಿರೋಮಣಿಯ ಬಗ್ಗೆ ನಾನು ಹೇಳಲೇಬೇಕು ಇಂತಹ ಒಬ್ಬಳು ಹೆಂಡತಿ ನಿನಗೆ ಸಿಗದೇ ಇದ್ದರೆ ನೀನು ಸತ್ಯವ್ರತ ವ್ರತವನ್ನು ಆಚರಿಸುವುದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ ಸತ್ಯ ನೀನು ಸತ್ಯ ಹರಿಶ್ಚಂದ್ರನಾಗುವಲ್ಲಿ ನಿನ್ನ ಶ್ರಮ ಎಷ್ಟಿದೆಯೋ ಈ ಸಾತ್ವಿಯ ತ್ಯಾಗವೂ ಅಷ್ಟೇ ಇದೆ ಎನ್ನುವುದನ್ನು ಮರೆಯುವ ಹಾಗಿಲ್ಲ ಸತ್ಯ ಇಂಥವರನ್ನು ಸೇರಿ ಚಿರಂಜೀವಿಯಾಗಿರುವಂತಹ ನಿನ್ನ ಕುಮಾರನನ್ನು ಹೊಂದಿ సతి సుఖ సహిత సుదీర్ఘకాల సుఖ సంతోష హో శంభోదరి తపస్సిన అర్థశక్తియ దార ఎ ఎరయతే హీ ప్రతిజ్ఞ మా బ ಸಂತೋಷ ಆಯಿತು ಹರಿಶ್ಚಂದ್ರ ನನಗೋ ನನ್ನಂಥವರಿಗೋ ನೀನು ಸತ್ಯ ವ್ರತಸ್ಥ ಎನ್ನುವುದು ಗೊತ್ತು ಲೋಕದಲ್ಲಿ ಅದೆಷ್ಟು ಜನರಿಗೆ ಗೊತ್ತು ಅದನ್ನು ಪ್ರಚುರಪಡಿಸಬೇಕು ಎಂಬ ಕಾರಣಕ್ಕಾಗಿಯೇ ನಾನು ಮುಂದಾದದ್ದು ಲೋಕದಲ್ಲಿ ಯಾವ ಆತನಲ್ಲಿ ಎಲ್ಲವದೂ ಇರುತ್ತದೋ ಅಂಥವ ಆಡಿದ ಮಾತನ್ನು ಉಳಿಸಿಕೊಳ್ಳುವುದು ಕಷ್ಟ ಸಾಧ್ಯವೇನೋ ಅಲ್ಲ ಏನೂ ಇಲ್ಲದೇ ನಾವು ಸತ್ಯವನ್ನು ವ್ರತವನ್ನಾಗಿ ಆಚರಿಸಿ ಆಡಿದ ಮಾತನ್ನು ಉಳಿಸಿಕೊಳ್ಳುವಲ್ಲಿ ನೀನು ಮುಂದಾದಿ ಇದು ಸತ್ಯವ್ರತ ಹಾಗಾಗಿ ಪರೀಕ್ಷೆಗೆ ಹೊರಟ ನಾನು ನಿನ್ನಲ್ಲಿರುವಂತಹ ಸಂಪತ್ತು ಅಷ್ಟೇ ತರದ ಧನದ ರಾಶಿಯನ್ನು ಮೊದಲು ನನ್ನದಾಗಿಸಿಕೊಂಡು ಧನಕನಕಾದಿಗಳನ್ನು ದೇಶ ಕೋಶ ಒಕ್ಕದ ಭಂಡಾರಾದಿಗಳನ್ನು ನಾನು ಸೇರಿದುಕೊಂಡು ನೀನು ನಿರ್ಗತಿಕದಂತೆ ಹೊರಡುವ ಸ್ಥಿತಿಯನ್ನು ನಾನು ನಿರ್ಮಾಣ ಮಾಡಿದೆ ಅಂತಹ ಪರಿಸ್ಥಿತಿಯಲ್ಲಿಯೂ ನೀನು ಸತ್ಯವನ್ನು ಬಿಡಲಿಲ್ಲ ಹರಿಶ್ಚಂದ್ರ ಬೇಕು ನನ್ನ ಹರಿಶ್ಚಂದ್ರನಿಗೆ ಇದು ಒಳ್ಳೆಯ ಸತ್ಯ ವ್ರತಸ್ಥ ಎಂದಾದ್ರೂ ಆಗಲಿಲ್ಲ ಪ್ರತ್ಯಕ್ಷನಾಗಿರುವಂತಹ ಪರಮೇಶ್ವರ ಆಡಿದ ಒಂದೊಂದು ಮಾತೃ ಪ್ರತಿಧ್ವನಿಸುತ್ತಿದೆ ಎಷ್ಟೋ ವ್ರತವನ್ನು ಪುಣ್ಯವನ್ನು ಆರ್ಜಿಸಿದ ಫಲ ಈಗ ನಿನ್ನ ಕೈ ಸೇರಿತು ಮಗು ಸತ್ಯ ದರ್ಶನ ನಿನಗಾಯಿತು ಹೆಂಡತಿ ಎನ್ನುವಂತಹ ಮೋಹ ಮಗಳೆನ್ನುವಂತ ಮೋಹ ಹೀಗೆ ಒಂದೊಂದೇ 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 ಕೊಂಡಿಯನ್ನು ಕಳಚಿ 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 ನಿನ್ನನ್ನು ನೀನು ಮಾರಾಟ ಮಾಡಿಕೊಳ್ಳುವ ಸ್ಥಿತಿಯಲ್ಲಿಯೂ ಸತ್ಯವನ್ನು ರಸವನ್ನಾಗಿಸಿ ಹೆಂಡತಿಯ ತಲೆಯನ್ನು ಕಡಿಯುವ ಪರಿಸ್ಥಿತಿ ಬಂದವನು ನೀನು ಅಚಲವಾಗಿ ನಿಂತೆ ಸಹ ದಾಸ್ ಹರಿಶ್ಚಂದ್ರ ಈಗ ನಿನಗಾಗಿರುವುದು ಸತ್ಯದ ದರ್ಶನ ಸತ್ಯಂ ಶಿವಂ ಸುಂದರಂ ಸತ್ಯವನ್ನು ವ್ರತವನ್ನಾಗಿ ಆಚರಿಸಿದವನಿಗೆ ಏನು ಎಂದು ಕೇಳುವ ಪ್ರಶ್ನೆಗೆ ಉತ್ತರ ಶಿವನ ಸಾಕ್ಷಾತ್ಕಾರ ಶಿವನ ಸಾಕ್ಷಾತ್ಕಾರ ಹುಟ್ಟಿದ ವ್ಯಕ್ತಿಗೆ ಅದಕ್ಕಿಂತಲೂ ಹೆಚ್ಚಿನದ್ದು ಬೇರೆ ಇದೆ ಹಾಗಾಗಿ ನಿನ್ನ ಸತ್ಯ ವ್ರತಕ್ಕೆ ನಾವೆಲ್ಲರೂ ಮೆಚ್ಚಿದ್ದೇವೆ ಇಲ್ಲಿಯ ತನಕ ನಾನು ಆಚರಿಸಿಕೊಂಡು ಬಂದಿರುವಂತಹ ತಮಶಕ್ತಿ ಐವತ್ತು ಸಾವಿರ ವರ್ಷಗಳ ಕಾಲ ತಪಸ್ಸನ್ನು ಆಚರಿಸಿದ ನಾನು ಇಪ್ಪತ್ತೈದು ಸಾವಿರ ವರ್ಷ ಆಚರಿಸಿದ ತಪಸ್ಸಿನ ಫಲವನ್ನು ಸಂತೋಷದಿಂದ ಮೆರೆಗಿದ್ದಾರೆ ನನ್ನ ಹರಿಶ್ಚಂದ್ರನಿಗೆ ಬೇಕು ನಾನು ನನ್ನಂಥವರ ತಪಸ್ಸನ್ನು ಆಚರಿಸಿದರೂ ಅದರ ಫಲದ ಪ್ರಯೋಜನ ನಿಮ್ಮಂಥವರಿಗೆ ಸಿಗಬೇಕು ನಷ್ಟ ಆಯಿತು ಎಂಬ ಚಿಂತೆ ನಮಗೆ ಇಲ್ಲ ಲೋಕದಲ್ಲಿ ಮತ್ತೆ ಆಚರಿಸುತ್ತೇನೆ ಆತ್ಮವಿಶ್ವಾಸ ಯಾವನಲ್ಲಿ ಇರುತ್ತದೆಯೋ ಅವನು ವ್ಯಯಿಸುವುದಕ್ಕೆ ಹಿಂದೆ ಮುಂದೆ ನೋಡುವುದಿಲ್ಲ ನನ್ನ ತಪಶಕ್ತಿಯನ್ನು ಕೊಟ್ಟೆ ಇನ್ನು ದೇಶಕೋಶಾಲಿಗಳು ವೇಗ ಮಗು ನನಗೆ ಅದು ಒಂದು ಕಾಲದಲ್ಲಿ ರಾಜ ದಂಡವನ್ನು ಹಿಡಿದು ರಾಜನಾಗಿ ಕಂಗೊಳಿಸಿದವ ನಾನು ಯಾವುದು ಬೇಡ ಎಂದು ಬಿಟ್ಟಿದ್ದೇನೋ ಅದನ್ನು ನಾನು ಪುನಃ ಪಡೆದೇನೋ ಅಂದರೆ ದಿಕ್ಬಲಂ ಕ್ಷತ್ರಿಯ ಬಲಂ ಬ್ರಹ್ಮತೇಜ ಬಲಂ ಬಲಂ ಬ್ರಹ್ಮ ತೇಜಸ್ಸನ್ನು ಆರ್ಜಿಸುವುದಕ್ಕೆ ಹೊರಟಿದ್ದೇನೆ ಆರ್ಜಿಸಿದ್ದೇನೆ ಬೇಡ ಎಂದು ಅದನ್ನು ಬಿಟ್ಟ ನಾನು ಬೇಕು ಎಂದು ಪಡೆದದ್ದಲ್ಲ ನಿನಗೀಗ ಬೇಡ ಎಂದು ಪಡೆದದ್ದು ಆದ್ದರಿಂದ ನೀನು ನನಗೆ ಕೊಟ್ಟಿರುವಂತಹ ದೇಶಕೋಶ ಬೊಕ್ಕಸ ಬಂಡಾರಾದಿಗಳನ್ನು ಪ್ರಸಾದ ರೂಪದಲ್ಲಿ ನಿನಗೆ ನೀಡುತ್ತಿದ್ದೇನೆ ನನ್ನಿಂದ ಕೂಡ ಹುಟ್ಟಂತಹ ದೇಶಕೋಶಾದಿಗಳನ್ನೆಲ್ಲ ಪಡೆದು ಈ ಚಂದ್ರಮತಿ ಈ ಸಾಧ್ವಿ ಶಿರೋಮಣಿಯ ಬಗ್ಗೆ ನಾನು ಹೇಳಲೇಬೇಕು ಇಂತಹ ಒಬ್ಬಳು ಹೆಂಡತಿ ನಿನಗೆ ಸಿಗದೇ ಇದ್ದರೆ ನೀನು ಸತ್ಯವ್ರತವನ್ನು ಆಚರಿಸುವುದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ ಸತ್ಯ ನೀನು ಸತ್ಯ ಹರಿಶ್ಚಂದ್ರನಾಗುವಲ್ಲಿ ನಿನ್ನ ಶ್ರಮ ಎಷ್ಟಿದೆಯೋ ಈ ಸಾತ್ವಿಯ ತ್ಯಾಗವೂ ಅಷ್ಟೇ ಇದೆ ಎನ್ನುವುದನ್ನು ಮರೆಯುವ ಹಾಗಿಲ್ಲ ಇಂಥವಳನ್ನು ಸೇರಿ ಚಿರಂಜೀವಿಯಾಗಿರುವಂತಹ ನಿನ್ನ ಕುಮಾರನನ್ನು ಹೊಂದಿ सत्ति सुत्त महीता सुधीर ककाल सुख संतोषವಾಗಿ ರಾಜೇ ഹരേ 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 ഹ